ಈಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದೀವಿ, ಎಲ್ಲಾನು ರೆಡಿ ಆಗ್ತಿದ್ದಾರೆ ಮನೆಯೊಳಗಡೆ. ತೋರಿಸ್ತೀನಿ ಬನ್ನಿ, ನೋಡ್ರಿ ಇವ್ರು ನೋಡಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡಿ, ಎಲ್ಲ ಒಳಗಡೆ ಇದ್ದಾರೆ, ತೋರಿಸ್ತೀನಿ ನೋಡಿ. ಈಗ ಯುವಾನ್ಶಿ ಆಯ್ ಮಾಡು, ರೆಡಿ ಆದಾ? ನೀನ್ ರೆಡಿ ಆದೇನಪ್ಪ? ಹೌದಾ? ತೋರಿಸ್ತಾ ಇದ್ದೀನಿ. ರೆಡಿ ನೋಡಿ, ಇದೆಲ್ಲ ರಾತ್ರಿ ಎಲ್ಲ ಬ್ಯಾಕ್ಗ್ರೌಂಡ್ ಹಿಂಗಿತ್ತು, ಚೇರ್ ಹಾಕಾದ್ಮೇಲೆ ಹಿಂಗೈತೆ. ತಗೊಳ್ಳಿ, ಎಲ್ಲೋದ್ಲ ನೇತ್ರ ಕಾಣ್ತಾನೆ ಇಲ್ಲ, ಬರೇಮ್ಮ ತಿಂದ್ಬಿಟ್ಟು ಹೋಗ್ಬಿಟ್ಟವಳೆ. ಅಮ್ಮ ಇಲ್ಲಿ ನನ್ನ ಮಗಳು ರೆಡಿ ಆಗ್ತಾವಳೆ. ಇವರು ಆಯ್ ಮಾಡಿ ಪಲ್ಲವಿ, ನಮ್ಮ ಅಕ್ಕರ ಮಗಳು ಪಲ್ಲವಿ.
ಎಲ್ಲೋ ಎಲ್ಲೋ ಇವ್ರಿಬ್ರು.
ಅಮ್ಮ ಯಾರು ಆಗ್ತಾ ಇರೋದು? ಆ ಆ ಹೌದಾ? ನೋಡಿ ಗೈಸ್, ಇಲ್ಲಿ ದೀಪ ಕಳಸ ಎಲ್ಲ ರೆಡಿ ಮಾಡ್ತಾವ್ರೆ ನಮ್ಮಮ್ಮ. ಕಳಸ ರೆಡಿ ಮಾಡ್ತಿದ್ಯಾ? ಹೇಳಿ ಅಕ್ಕ.
Hi friends,
ಇವರು ನಮ್ಮ ಎರಡನೇ ಅಕ್ಕ ಇವರು.
hi hello.
ಏನಕ್ ಬಂದಿದ್ಯಾ?
ನಾವು ಇವತ್ತು ನಮ್ಮ ಅಕ್ಕನ ಮಗಳ ಮುಹೂರ್ತ ಕಾರ್ಯಕ್ಕೆ ಬಂದಿದ್ದೀವಿ ತವ್ರ ಮನೆಗೆ.
ಅವಳು ಕೊಡಂದು ಕೊಡ್ತಾಳೆ.
ಹಾ.
ನೋಡಿ, ಈಗ ನಾವು ಈ ತರ ಕಾರ್ಯ ಇದ್ದಾಗ ಎಲ್ಲ ಸೇರ್ತೀವಿ, ತುಂಬಾ ಖುಷಿ ಖುಷಿಯಿಂದ ನಾವು ಏನು ಕಾರ್ಯಕ್ರಮ ಮಾಡ್ತೀವಿ.
ಹಾ. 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 ಹೌದಾ? ಲಾಸ್ಟ್ ಎಲ್ಲಿ
ನಮ್ಮ ಅಕ್ಕನ ಮಗಳು ಅಂತಂದ್ರೆ ನನ್ನ ತಮ್ಮಂಗೆನೆ ಮಾಡ್ಕೊಂಡಿರೋದು, ದೊಡ್ಡ ಅಕ್ಕನ ಮಗಳು.
ಹಾ. ಹ್ಮ್.
ನಾನು ನನ್ನ ತಮ್ಮಂಗೆ ಫಸ್ಟ್ನೇ ಅಕ್ಕ, ಎರಡನೇ ಅಕ್ಕ, ಇವಳು ಮೂರನೇ ಅಕ್ಕ.
ಹ್ಮ್. ಹಾ.
ಇವ ನೋಡಿ, ಇಡೀ ಕರ್ನಾಟಕ ಜನತೆ ನಮ್ಮ ಅಕ್ಕನ ಮಗಳಿಗೆ ಈ ಅವಳಿಗೆ ಅರಸಿ ಹಾರೈಸಿ, ಗಂಡು ಮಗ ಆಗ್ಲಿ ಅಂತ ಹಾರೈಸಿ.
ಹಾ. ಹಾ. ಹಾ.
ಆದ್ರೆ ತಪ್ಪು ತಿಳ್ಕೊಂಬೇಡ್ರಿ, ಗಂಡು ಮಗ ಅಂತ ಹೆಣ್ಮಗನು ಬೇಕು, ಆದ್ರೆ ವಂಶಕ್ಕೆ ವಾರಸ್ದಾರ ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ.
ಹಾ. ಹ್ಮ್.
ದೇವ್ರ ದಯೆ, ಅದು ಏನಾಗುತ್ತೆ ಗೊತ್ತಿಲ್ಲ.
ಹಾ.
ಅದೇ ಎಡಿಟ್ ಮಾಡ್ತಾರಲ್ಲ.
ಇಲ್ಲ, ಏನ್ ಕಟ್ ಮಾಡಲ್ಲ, ಹಂಗೆ ಇದು ರಾ, ಇದು ರಾ ರಾ ಇದು. ಏನಮ್ಮ ಎಲ್ಲ ಜೋಡಿಸ್ತಾ ಇದೀಯಾ?
ಜೋಡಿಸ್ತಾ ಇದ್ದೀನಿ ಕಣಪ್ಪ ಎಲ್ಲ.
ಹಾ.
ವಯಸ್ಸಾದವಳು ಅಂತ ಹೇಳ್ಬೇಡ, ಕೇಳಿ ಕೇಳಿ ಸಾಕಾಗ್ಯದ ನಮ್ಗೆ.
ಏನ್ ಮಾಡ್ಬೇಕು ವಯಸ್ಸಾದವಳು.
ಮಾಡಿದ್ದು ಕಡ್ಡಾಯ ಶ್ರೀಮಂತಿಗೆ ಎಲ್ಲ ಜೋಡಿಸ್ತಾ ಇದ್ದೀನಿ.
ಹಾ.
ರೆಡಿ ಆಗಿದ್ಯಾ? ಈಗ ರೆಡಿ ಆಗ್ತಿದ್ಯಾ?
ಆಗ್ತಾ ಇದೀನಿ.
ಹ್ಮ್.
ಎಲ್ರು ಬಂದಿದ್ದಾರೆ, ರೆಡಿ ಆಗ್ತೀವಿ.
ಹ್ಮ್ ಹ್ಮ್.
ಮಕ್ಳು ಹೆಂಗ್ ರೆಡಿ ಆಗ್ತಿದಾರೆ ಗೊತ್ತಿಲ್ಲ.
ಹ್ಮ್.
ಇವ್ರೊಬ್ರು ಇನ್ನ ರೆಡಿ ಆಗ್ಬೇಕು, ಒಬ್ಬೊಬ್ರೇ ರೆಡಿ ಆಗ್ತಾ ಇದಾರೆ.
ಯಾರು ನಮ್ಮ ಅಕ್ಕ? ಹ್ಮ್. ನಮ್ಮ ಮೂರನೇ ಅಕ್ಕ, ಎರಡನೇ ಅಕ್ಕನೇನೆ?
ನಮ್ಮ ಎರಡನೇ ಚಿಕ್ಕಮ್ಮ
ಹ್ಮ್, ನಂಗೆ ಮೂರನೇ ಅಕ್ಕ ಇವರು.
ಹಾಯ್ ಮಾಡ್ತಾವ್ರೆ.
ಫಸ್ಟ್ ಟೈಮ್ ಆಯ್ ಮಾಡ್ತಾ ಇದ್ದಾರೆ. ಈಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದೀವಿ, ಎಲ್ಲಾನು ರೆಡಿ ಆಗ್ತಿದ್ದಾರೆ ಮನೆಯೊಳಗಡೆ. ತೋರಿಸ್ತೀನಿ ಬನ್ನಿ. ನೋಡ್ರಿ ಇವ್ರು ನೋಡಿ, ನೋಡ್ರಿ ನೋಡ್ರಿ ಇಲ್ಲ ನೋಡಿ. ಹ್ಞೂ, ಆಯ್ ಮಾಡ್ರಮ್ಮ, ಸೆಲ್ಫಿಲಿ ಆಯ್ ಮಾಡಿ. ನೋಡಿ ಎಲ್ಲ ರೆಡಿ ಆಗ್ಬಿಟ್ಟು ಕೂತಿದ್ದಾರೆ. ಇನ್ನೂ ಇಬ್ರು ರೆಡಿ ಆಗ್ಬೇಕು. ಹೋಗ ರೆಡಿ ಆಗೋ.
ಇನ್ನ ಆಗ್ಬೇಕು ನಿಧಾನ, ಇನ್ನೂ ತಿಂಡಿ ತಿಂದಿಲ್ಲ.
ತಿಂಡಿ ತಿಂದಿಲ್ವಂತೆ, ಎರಡು ಸರಿ ತಿಂಡಿ ತಿಂದ, ತಿಂಡಿ ತಿಂದಿಲ್ಲ ಅಂತವನೆ.
ಹಾ, ತಿಂಡಿ ತಿಂದಿದೀವಿ, ಆದ್ರೆ ಹೊಟ್ಟೆ ತುಂಬಿಲ್ಲ, ತಿನ್ಬೇಕು.
ಅಯ್ಯೋ ಹೌದಾ? ನೀವ್ ಆಯ್ ಮಾಡ್ರಮ್ಮ, ಆಯ್ ಮಾಡಿ.
ಹಾ, ಆಯ್ ಮೇಡಮ್.
ವಾವ್, ಇವ್ರಿಬ್ರು ಗೊಂಬೆಗಳು.
ಹೂವು ತೋರ್ಸು,
ಹೂವ ತೋರ್ಸ್ರಿ.
ಎಸ್, ಈ ಕೈಯಲ್ಲಿ ತೋರ್ಸು ಮಗ್ನೆ.
ನೋಡಿ ನಮ್ಮ ಮನೆ ಗೊಂಬೆಗಳು ಇವ್ರು, ಗೊಂಬೆಗಳು ಗೊಂಬೆ ತರ ರೆಡಿ ಆಗವ್ರೆ.
ಹಾ, ಹಂಗೆ ಇಲ್ಲಿ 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 ತೋರ್ಸು ಮುಂದಕ್ಕೆ, ಮುಂದಕ್ಕೆ ತೋರ್ಸು ಕ್ಯಾಮ್ರಾಗೆ.
ಬಟ್ಟಿಕ್ ಹೋಗು ಚಿನ್ನಮ್ಮ, ಬಟ್ಟಿಕ್ ಹೋಗಮ್ಮ.
ಹೂವ ಫ್ಲವರ್ ಹಿಂಗೆ ಹಿಂಗೆ ತೋರ್ಸ್ಬೇಕು, ಹಿಂಗೆ ಕ್ಲೋಸ್ ಅಲ್ಲಿ.
ಬರ್ರಿ ಇರಪ್ಪ ತೋರಿಸ್ತೀನಿ. ನೋಡಿ ಇವ್ರು ರೆಡಿ ಆಗ್ತಾವ್ರ ಇನ್ನ. ನಿಮ್ಮ ಮಚ್ಚಿ ಸುಸ್ತಾಗ್ಬಿಟ್ಟು ಅವ್ನ್ ಕೆಲಸ ಮಾಡಿ ಮಾಡಿ.
ರೆಡಿ ಆಗ್ಬಿಟ್ಟಿದೀವಿ, ಆಲ್ರೆಡಿ ರೆಡಿ ಆಗ್ಬಿಟ್ಟಿದೀವಿ.
ತೋರ್ಸು ಆಯ್ತು. ಹ್ಮ್.
ಟೈಮ್ ಆಯ್ತು 10 ಗಂಟೆ. ಹಂಗಾಗಿ ಅರ್ಜೆಂಟ್ ಎಲ್ಲ ರೆಡಿ ಆಗಿದ್ದೀವಿ. ಸ್ವಲ್ಪ ಲೈಟ್ ಆಗಿನೇ,
ಲೈಟ್ ಆಗಿ
ಲೈಟ್ ಆಗಿ, ವೆರೈಟಿ ಆಗಿ, ಲೈಟ್ ಆಗಿ.
ಅವಳಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ವಿ ಅವಳಿಗೆ. ನಮ್ಮ ಅಣ್ಣ, ನಮ್ಮ ಮಚ್ಚಿ, ನಮ್ಮ ಭಾವ ಎಲ್ಲ ಬಂದಿದ್ದಾರೆ ಆಲ್ಮೋಸ್ಟು. ಇಲ್ಲೇ ಕಾರುಗಳು ನಿಲ್ಸಿದ್ದಾರೆ. ಸೊ ಇದು ನನ್ನ ಕಾರು. ಸೊ ಇಲ್ಲಿ ನೋಡಿ ನನ್ನ ಮಕ್ಕಳು ಡ್ಯಾನ್ಸ್ ಆಡ್ತಾವ್ರೆ. ಹಾ ಮಾಡಿ ಆಮೇಲೆ ವಿಡಿಯೋ ಬಿಟ್ಟಾದ್ಮೇಲೆ ನೋಡಿ ಗೈಸ್, ಎಲ್ಲ ರೆಡಿ ಆಗ್ತಿದ್ದಾರೆ. ಆಲ್ಮೋಸ್ಟ್ ರೆಡಿ ಆಯ್ತು ಈಗ. ನಾವೆಲ್ಲ ರೆಡಿಯಾಗಿ ನಿಂತಿದ್ದೀವಿ.
ಗೈಸ್ ನೋಡಿ ಗೈಸ್,
ಇದು ರೆಡಿ ಆಗೈತೆ ನೋಡು ಮಚ್ಚಿ. ರೆಡಿ ಆಗಿದ್ಯಾ? ರೆಡಿನೇ ಈಗ?
Ready, full ready.
Photo ಎಲ್ಲ ತೆಗೆದು ವ್ಲಾಗ್ ಎಲ್ಲ ಮಾಡಾಕ್ಬಿಡು.
ನೋಡಿ.
ನೋಡಿ ಇಲ್ಲಿ ನೋಡಿ, ಸೀಮಾ ಅಂತ ಮಾಡಿಸ್ಕೊಣ. ಇದು ಇವ್ರು ನಮ್ಮ ಅಕ್ಕನ ಮಗಳು ಪಲ್ಲವಿ ಅಂತ. ಹಾಯ್ ಮೇಡಮ್ಮ.
ಏಯ್ ಮಾತಾಡ್ಬೇಕು, ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಇವಳೇನೇನೋ
ಹಾಯ್.
ಮಾತಾಡ್ತಾಳೆ ಈಗ.
ಪುಂಗ್ತಾವಳೆ, ಅಲ್ಲೇನೇನೋ ಪುಂಗುದ್ಲು ಗೈಸ್.
ಹೌದಾ?
ನಂಗೆ ವಾಟ್ಸಪ್ ಅಲ್ಲಿ
ಇಲ್ಲ ಮಾತಾಡ್ತೀವಿ.
ಎಲ್ಲ ರೆಡಿ ಆಗ್ತಾವ್ರೆ. ನಮ್ಮ ಅಗ್ದಿರೆಲ್ಲ ತೋರಿಸ್ತೀನಿ ರೆಡಿ ಆದಾದ್ಮೇಲೆ. ರೆಡಿ ಆದ್ಮೇಲೆ ತೋರಿಸ್ತೀನಿ ಎಲ್ಲಾರ್ಗು. ಎಲ್ಲ ಚೆನ್ನಾಗಿ ರೆಡಿ ಆಗವ್ರೆ. ಹಾಯ್ ಅಂತ ಬೇರೆ ಅಂತವ್ರೆ.
ಅವಾಗ್ಲೇ ಹೇಳ್ತಿದ್ಲು ಆ ಸ್ಯಾರಿ ಇಸ್ಕೊಂತೀನಿ.
ಮ್ಯಾಚಿಂಗ್ ಇದ್ ಮಾಡ್ಕೊಂಡಿದೀವಿ. ಹೆಂಗ್ ಕಾಣಿಸ್ತಾ ಇದೆ? ಬಾ ಬಾ ಬೇಗ, ಚೂರ್ ಮೇಲೆ ಐತೆ ಬಾ.
ಇಬ್ರು ಮ್ಯಾಚಿಂಗ್ ಹಾಕೊಂಡಿದ್ದೀರಾ. ನಮ್ಮ ಮಗಳಿಗೂ ನೋಡಿ ರೆಡಿ ಮಾಡ್ತಾವ್ರೆ ನಮ್ಮ ವೈಫು. ಇಲ್ಲಿ ಮತ್ತೆ ಈ ಕಡೆ ಬಾ ಬೆಳಕಿಗೆ.
ನಾನ್ ರೆಡಿ ಆಗಿಲ್ಲ ಅಂದ್ರೂ ನನ್ಗೆ ಅವಳದೇ ಟೆನ್ಷನ್ ಗೈಸ್, ಅವಳು ರೆಡಿ ಆಗ್ಬೇಕು. ಏ ಬಾ ಇಲ್ಲಿ ನೋಡಿ ಹೆಂಗ್ ಆಡ್ತಾವಳೆ.
ಹ್ಯಾಪಿನಮ್ಮ? ಏನ್ ಹೇಳು, ಏನ್ ಮಾಡ್ತೀಯ ಅವತ್ತು?
ನಿಂತ್ಕೊಬೇಕಲ್ಲ, ಮಾತಾಡ್ಬೇಕು. ಹಾಯ್ ಹಾಯ್
ಹಾಯ್ ಮಾಡು. ಏನಿವತ್ತು?
ಏನಿವತ್ತು
ಹಾಂ ಹೇಳಿ ಮೇಡಮ್, ಎಲ್ಲ ರೆಡಿ ಆಗಿದ್ದೀರಾ ಫೈನಲ್ ಆಗಿ? ಏನ್ ಅನಿಸ್ತಾ ಇದೆ ಈಗ?
ಚೆನ್ನಾಗಿ ಕಾಣಿಸ್ತಾ ಇದೀನಿ ಅಂತ ಹೇಳ್ತಾ ಇದಾರೆ ಎಲ್ರು. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಸುತ್ತೆ. ಹೇರ್ ಸ್ಟೈಲ್ ಇನ್ನೂ ಮಾಡ್ಕೊಬೇಕಿತ್ತು, ಆದ್ರೆ ಫುಲ್ ಹರಿ ಮಾಡ್ತಾ ಇದಾರೆ, ಲೇಟ್ ಆಗೋಯ್ತು ಲೇಟ್ ಆಗೋಯ್ತು ಅಂತ. ಅದಕ್ಕೆ ಆಮೇಲೆಲ್ಲ ಬೊಟ್ಟೆಲ್ಲ ಇಟ್ಬಿಟ್ಟು ಹೂವು ಎಲ್ಲ ಮುಡಿಸ್ಬಿಡ್ತಾರೆ. ಅದಕ್ಕೆ ಅಷ್ಟರಲ್ಲಿ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಬರೋಣ, ಸರ್ ಏನಾದ್ರು ಫೋಟೋಸ್ ತಕ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಕಾರಲ್ಲಿ. ಒಂದ್ ಸ್ವಲ್ಪ ಫೋಟೋಸ್ ಅಪ್ಲೋಡ್ ಇನ್ಸ್ಟಾಗ್ರಾಮಲ್ಲಿ ಮಾಡ್ತೀವಿ, ಬಟ್ ಹೆಂಗ್ ತೆಗಿತೀವಿ ಅಂತ ತೋರಿಸ್ತೀವಿ ಬನ್ನಿ.
ಹಾ ನೋಡಿ ಗಾಯ್ಸ್, ಇದು ನಮ್ಮೂರು ಬಾಚಿನಿ, ಇದು ನಮ್ಮೂರು. ಸೊ ಇದೆಲ್ಲ ಗ್ರೀನ್ ಐತೆ ಅಂತ ಅನ್ಬಿಟ್ಟು ಇಲ್ಲಿ ವಿಡಿಯೋ ಸ್ವಲ್ಪ ಫೋಟೋ ತಗೋಣ ಅಂತ ಅಂದ್ಬಿಟ್ಟು ಬಂದಿದೀವಿ. ಏನ್ ಅನ್ಸ್ತಾ ಇದೆ?
ಚೆನ್ನಾಗಿದೆ.
ಹಾ
ನಾನು ಯೆಲ್ಲೋ ಕಲರ್ ಸ್ಯಾರಿ ಹಾಕೊಂಡಿರೋದಕ್ಕೆ ಗ್ರೀನ್ ಚೂಸ್ ಮಾಡಿದ್ದೀವಿ.
ಹೌದು, ಬಾ ಮಗನ ಇಲ್ಲಿ ಬಾ, ಸೆಂಟ್ರಿಗೆ ಬಾ, ಸೆಂಟ್ರಿಗೆ ಬಾ.
ಇಲ್ಲಿ ನೋಡ್ ಮಗನೇ.
ನಗು ನಗು ಶೋನು.
ನಗು.
ಗೈಸ್ ಫುಲ್ ಹರಿ ಬರೀ ಗೈಸ್, ಮನೇಲೆಲ್ಲ ಉಗಿತಾವ್ರೆ ನಮಗೆ, ಆದ್ರೂ ನಾವು ಶಾರ್ಟ್ಸ್ ಬೇಕು, ವಿಡಿಯೋ ಬೇಕು, ಮಿಸ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನೋಡೋಣ, ಆಮೇಲೆ ಟೈಮ್ ಇದ್ರೆ ಬರ್ತೀವಿ. ಸೊ ಖುಷಿ ಅನಿಸ್ತಾ ಇದೆ. ಹೆಂಗ ಅನಿಸ್ತಾ ಇದೆ?
ಸೂಪರ್ ಆಗಿದೆ. ಅದು ಬೇರೆ ಒಳ್ಳೆ ಕಾಂಬಿನೇಷನ್ ಇದು, ಎಲ್ಲ ಕಲರ್ ಬೇರೆ ಹಾಕೊಂಡ್ ಬಂದಿದೀವಿ ವಿತ್ ಗ್ರೀನು, ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ನೀವು ಒಂದ್ಸರಿ ನೋಡಿ. ಇಲ್ಲಿ ಫೋಟೋ ಸೆಷನ್ ನಮ್ಮ ಅಜ್ಜಿ ಫೋಟೋ ಸೆಷನ್ ಮಾಡ್ತಾವನೆ, ಇಲ್ಲಿ ಫೋಟೋ ತೆಗಿತಾವನೆ. ಹಾ ನೋಡಿ ನಮ್ಮ ಅಣ್ಣ, ನಮ್ಮ ಮಕ್ಳುಗಳೆಲ್ಲ ಬಂದವ್ರೆ, ಸಖತ್ತಾಗಿದೆ ಮತ್ತೆ ಬ್ಯಾಕ್ಗ್ರೌಂಡು.
ಬನ್ನಿ ಗೈಸ್, ಇನ್ನೂ ಜಾಸ್ತಿ ಇದೆ, ನೋಡೋಣ, ಮನೆಗೆ ಹೋಗೋಣ. ಬನ್ನಿ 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 ಗೈಸ್.
ಹಾ ಓಕೆ, ಬಾರ.
ಶಾನು ಬಾ.